Radhika kumarswamy ಅವರು ತುಂಬಾನೇ ಭಾವುಕರಾಗಿದ್ದಾರೆ, ಕಣ್ಣೀರ್ ಹಾಕಿದ್ದಾರೆ, ಕಾರಣವೂ ಕೂಡ ಇದೆ. Hdk Kumaraswamy ಅವರ ಆರೋಗ್ಯದಲ್ಲಿ ಮತ್ತೊಮ್ಮೆ ಏರುಪೇರು ಆಗಿದೆ. ಹೆಚ್ಚಿನ ಚಿಕಿತ್ಸೆಗೆ ಅವರು ಇಮಿಡಿಯೇಟ್ ವಿದೇಶಕ್ಕೆ ಹೋಗ್ಬೇಕಾಗಿದೆ. ಕಳೆದ ಎರಡೂವರೆ ತಿಂಗಳಿಂದ ಶ್ವಾಸಕೋಶ ಸೋಂಕಿಗೆ ತುತ್ತಾಗಿದ್ದಾರೆ. ತೀವ್ರ ಕೆಮ್ಮು ಕೂಡ ಇದೆ, ಅದು ಕಡಿಮೆ ಆಗಿಲ್ಲ. ಎಷ್ಟು ಚಿಕಿತ್ಸೆ ಪಡೆದುಕೊಂಡ್ರು ಕೂಡ ಅದೇ ರೀತಿ ಆಗಿದೆ. ಚನ್ನಪಟ್ಟಣ ಕ್ಷೇತ್ರದ ಉಪ ಚುನಾವಣೆಗೂ ಮುನ್ನ ಒಮ್ಮೆ ಅವರು ಮೂಗಿನಿಂದ ರಕ್ತಸ್ರಾವ ಆಗಿದ್ದು ಪ್ರತಿಯೊಬ್ರು ಕೂಡ ನೋಡಿರ್ತಾರೆ. ಅಂದ್ರೆ ಅಲ್ಲಿ ಮಾತನಾಡ್ತಿರ್ತಾರೆ, ಆ ಒಂದು ಟೈಮ್ ನಲ್ಲಿ ಅವರಿಗೆ ಮೂಗಿಂದ ರಕ್ತ ಬಂದ್ಬಿಡುತ್ತೆ. ಹಾಗೆ ಇಮಿಡಿಯೇಟ್ ಅವರು ಆಸ್ಪತ್ರೆಗೂ ಕೂಡ ಸೇರಿಸಿರ್ತಾರೆ. ಹೀಗಾಗಿ ವೈದ್ಯರ ಸಲಹೆ ಮೇರೆಗೆ ಚಿಕಿತ್ಸೆ ಪಡೆಯಲು ಅವರು ವಿದೇಶಕ್ಕೆ ತೆರಳಲು ಸಜ್ಜಾಗಿದ್ದಾರೆ ಅಂತ ಕೂಡ ವರದಿಯಾಗಿದೆ. ಇತ್ತೀಚೆಗಷ್ಟೇ ಜಿಂದಾಲ್ನಲ್ಲಿ ಚಿಕಿತ್ಸೆ ಪಡೆದಿದ್ರು. ನಂತರ ಇನ್ನೊಂದು ಆಸ್ಪತ್ರೆಗೆ ಚಿಕಿತ್ಸೆಗೆ ಒಳಗಾಗ್ತಾರೆ. ಚೇತರಿಕೆನೆ ಆಗ್ತಾ ಇಲ್ಲ. Radhika kumarswamy ಅವ್ರಿಗೂ ಕೂಡ ಒಂದು ರೀತಿಯಲ್ಲಿ ಟೆನ್ಷನ್ ಆಗಿದೆ. ಮತ್ತೆ ಕಾರ್ಯಕರ್ತರು, Hdk Kumaraswamy ಅವರ ಅಭಿಮಾನಿಗಳು ಕೂಡ ಸ್ವಲ್ಪ ಬೇಸರ ಮತ್ತೆ ಆತಂಕ ಪಟ್ಟಿದ್ದಾರೆ. ಬಟ್ ಈಗ ಏನೇ ಸಮಸ್ಯೆ ಇಲ್ಲ. ಅವರು ಇಲ್ಲಿ ಸ್ವಲ್ಪ ಮಟ್ಟಿಗೆ ಚಿಕಿತ್ಸೆ ಪಡೆದು ಹೆಚ್ಚಿನ ಚಿಕಿತ್ಸೆಗೆ ಫಾರಿನ್ಗೆ ಹೋಗ್ಲೇಬೇಕು, ಅಲ್ಲಿ ಚಿಕಿತ್ಸೆನ ಪಡೆದುಕೊಳ್ತಾರೆ, ಆತಂಕ ಪಡುವ ಅಗತ್ಯವಿಲ್ಲ ಅಂತ ಡಾಕ್ಟರ್ ಕೂಡ ತಿಳಿಸಿದ್ದಾರೆ. Radhika kumarswamy ಅವ್ರಿಗೂ ಕೂಡ ಬೇಸರ ಇದೆ, ಭಯವೂ ಕೂಡ ಇದೆ. ಬೇಗ ಹುಷಾರಾಗ್ಲಿ ಅಂತ ಪ್ರಾರ್ಥನೆಯನ್ನು ಸಹ ಮಾಡಿದ್ದಾರೆ.